ನಮಸ್ಕಾರ ವೀಕ್ಷಕರೇ, jnanadegula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. Mahabharata ದಲ್ಲಿ ಬರ್ತಕ್ಕಂಥ ಹಲವಾರು ಪಾತ್ರಗಳಿವೆ, ಬಹಳಷ್ಟು ಪಾತ್ರಗಳು. ಆ ಪಾತ್ರಗಳ ಒಂದೊಂದೇ ಪರಿಚಯವನ್ನು ನೋಡೋಣ. ಆ ಪಾತ್ರಗಳ ಒಂದು ಇದು. ಮೊದಲನೇದಾಗಿ Abhimanyu ಅಂತಕ್ಕಂಥ ಒಂದು ಹೆಸರು, Abhimanyu ವಿನ ಒಂದು ಪಾತ್ರ ಪರಿಚಯವನ್ನು ನೋಡೋಣ. ಈ Abhimanyu ಭಾರತೀಯ ಮಹಾಕಾವ್ಯವಾದ Mahabharata ದಲ್ಲಿ Arjuna ಮತ್ತು Subhadra ಎಯ ಮಗ. Mahabharata ದಲ್ಲಿ ಬರ್ತಕ್ಕಂಥ Arjuna ಬಹಳ ಜನ ಕೇಳಿರ್ತಾರೆ, ಮತ್ತು Subhadra ಆತನ ಹೆಂಡತಿ, Subhadra ಎಯ ಮಗ. Abhimanyu ಬಹಳ ನುರಿತ ಯೋಧ, ಅಂದರೆ ಫೈಟರ್ ಆಗಿದ್ದರು ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ರು. Abhimanyu ಅಜ್ಞಾತ ವನವಾಸದ ಅವಧಿಯಲ್ಲಿ ವಿರಾಟ ರಾಜನ ಮಗಳು, ಅಜ್ಞಾತ ವನವಾಸ ಅಂದರೆ ವನವಾಸದ ಅವಧಿಯಲ್ಲಿ ವಿರಾಟ ರಾಜನ ಮಗಳು Uttara ಎಯನ್ನು ವಿವಾಹವಾದರು. Abhimanyu Chakravyuha ಅಂತಕ್ಕಂಥ ಒಂದು ಸಂಕೀರ್ಣವಾದ ಯುದ್ಧ ರಚನೆ, ಆ ಒಂಥರ Chakravyuha, ಆ ಚಕ್ರವ್ಯೂಹದಲ್ಲಿ ಆ ಸಂಕೀರ್ಣವಾದ ರಚನೆಯೊಳಗೆ ಪ್ರವೇಶಿಸಿ ಹೋರಾಡುವ ಆ ವೀರರ ಸಾಹಸಕ್ಕೆ ಹೆಸರುವಾಸಿಯಾಗಿದ್ದಾರೆ. ಈ ಚಕ್ರವ್ಯೂಹವನ್ನು ಭೇದಿಸುವಂಥ ಆ ವಿದ್ಯೆಯನ್ನು ತನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಆತ ಕಲ್ತಿರ್ತಾರೆ. ಅಂದರೆ ಆ ಚಕ್ರವ್ಯೂಹವನ್ನು ಭೇದಿಸುವುದನ್ನು ತಾಯಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಗ ಈತ ಗರ್ಭದಲ್ಲಿದ್ದಾಗಲೇ ತಿಳಿದುಕೊಂಡು ಕಲ್ತಿರ್ತಾರೆ. ಆದಾಗ್ಯೂ ಆತನ ಚಿಕ್ಕ ವಯಸ್ಸು ಮತ್ತು ಸಂಪೂರ್ಣ ಅದರಿಂದ ಹೊರಬರುವ ಜ್ಞಾನದ ಕೊರತೆಯಿಂದಾಗಿ ಆ ರಚನೆಯಿಂದ ಹೊರಗಡೆ ಬರೋದು ಹೇಗೆ ಅಂತಕ್ಕಂಥದ್ದು ಗೊತ್ತಾಗ್ದಿರಾ ಕೊನೆಗೆ ಎಲ್ಲರೂ ಕೌರವರ ಎಲ್ಲರೂ ಸೇರಿ ಅವನ ಹಿಂದೆ ಮುಂದೆ ಎಲ್ಲ ಕಡೆಯಿಂದಲೂ ಆತನನ್ನು ಘಾಸಿಗೊಳಿಸಿ ಯುದ್ಧದಲ್ಲಿ ಅವನನ್ನು ದುರಂತ ಮರಣಕ್ಕೆ ಕಾರಣವಾಗುತ್ತೆ. ವೀಕ್ಷಕರೇ, ಇದು Abhimanyu ವಿನ ಪಾತ್ರ ಪರಿಚಯ. ನಮಸ್ಕಾರ. Like, share and subscribe.